ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕಿರೀಟ ಕಲಬುರಗಿಯ ಶ್ರೀರಾಮ ಮಂದಿರ ರಸ್ತೆಯಲ್ಲಿ ಇರುವ ವಾರ್ಡ್ ನಂಬರ್ ಐವತ್ತೈದರ ಶ್ರೀ ಗಣೇಶ ನಗರದಲ್ಲಿ ಹೈ ಮಾಸ್ಟ್ ದೀಪ ಉದ್ಘಾಟನೆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಮೊದಲಿಗೆ ಸರ್ವರಿಗೂ ಸ್ವಾಗತ ಕೋರಲಾಯಿತು. ನಂತರ ಹೈ ಮಾಸ್ಟ್ ದೀಪಕ್ಕೆ ಪೂಜ್ಯ ಮೇಯರ್ ಯಲ್ಲಪ್ಪ ನಾಯ್ಕೋಡಿ ಹಾಗೂ ಪಾಲಿಕೆ ಸದಸ್ಯರಿಂದ ಪೂಜೆ ಮಾಡಿ ದೀಪದ ಬಟನ್ ಅನ್ನು ಪ್ರೆಸ್ ಮಾಡುವ ಮೂಲಕ ಉದ್ಘಾಟನೆ ನಡೆಯಿತು. ನಂತರ ಬಂದ ಎಲ್ಲ ಗಣ್ಯರಿಗೂ ಸನ್ಮಾನ ನಡೆಯಿತು. ಈ ಸಂದರ್ಭದಲ್ಲಿ ಸಭಿಕರನ್ನು ಉದ್ದೇಶಿಸಿ ಪಾಲಿಕೆ ಸದಸ್ಯರು, ಮಾಜಿ ಸದಸ್ಯರು ಹಾಗೂ ಮೇಯರ್ ಮಾತನಾಡಿ, ಗಣೇಶ್ ನಗರದ ಅಭಿವೃದ್ಧಿಗೆ ಇನ್ನೂ ಹೆಚ್ಚಿನ ಅನುದಾನ ನೀಡಿ ಬಡಾವಣೆಯ ಗಾರ್ಡನ್ ಹಾಗೂ ಇನ್ನಿತರ ಕೆಲಸಗಳಿಗೆ ಅನುದಾನದ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮೇಯರ್ ತಮ್ಮ ಭಾಷಣದಲ್ಲಿ ಶ್ರೀ ಗಣೇಶ್ ನಗರ ಕಾರ್ಯಕ್ರಮ ಹಾಗೂ ನಿವಾಸಿಗಳ ಬಗ್ಗೆ ಮಾತನಾಡಿ ತಮ್ಮ ಮೆಚ್ಚುಗೆ ಹಾಗೂ ಹರ್ಷವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ನಗರ ಪಾಲಿಕೆ ಸದಸ್ಯರು ಆದ ಶ್ರೀಮತಿ ಅರ್ಚನಾ ಬಸವರಾಜ್ ಪಾಟೀಲ್, ಶ್ರೀ ಶಶಿಕಲಾ ಎಇಇ, ಶ್ರೀಶೈಲ್ ಜೆಇ ಹಾಗೂ ಪಾಲಿಕೆ ಸಿಬ್ಬಂದಿಗಳು, ಹೀಗೆ ಗಣೇಶ್ ನಗರದ ಎಲ್ಲ ನಿವಾಸಿಗಳು ಹಾಜರಿದ್ದರು. ಬಂದ ಎಲ್ಲರಿಗೂ ಅಲ್ಪೋಪಹಾರವನ್ನ ಮಾಡಿಸಿದರು. ವರದಿ ಶಿವಕುಮಾರ್ ಎಸ್ ಕೆ ಹಿರೇಮಠ, ಕಲಬುರಗಿ.
ಎಂಟು ಜನ ಇದ್ದಾರೆ ಹಾರ್ಟಿಕಲ್ಚರ್ಗೆ. ದಿನ ಒಂದು ಗಾರ್ಡನ್ ಮಾಡ್ಬೇಕಂತಂದ್ರು ಅವ್ರು ಒಂದು ವರ್ಷ ಆಯ್ತು ನೆಕ್ಸ್ಟ್ ಪಾಳಿ ಬರ್ಬೇಕಾದ್ರೆ. ಅದಕ್ಕೋಸ್ಕರ ಪೆಂಡಿಂಗ್ ಗಾರ್ಡನ್ಗಳು ಬಹಳ ತೊಂದರೆ ಇದಾವೆ. ಆದ್ರೆ ಲಕ್ಕಿಲಿ ನಾವೆಲ್ಲ ಹೊಸ ಮಂದಿ ಸೇರ್ಕೇಸಿ ಇದ್ದ ಗಾರ್ಡನ್ ಎಲ್ಲ ಉಳಿಸ್ಕೊಂಡಿದೀವಿ. ಇದು ಅಭಿವೃದ್ಧಿ ಒಂದಿಷ್ಟು ಮಾಡ್ಬೇಕಂತ ಕಳಕಳಿಯ ಮನವಿ.
ಒಂದೇ ಲೇಟ್ ಆಯ್ತಾ ನನ್ಗೆ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿದಂಥ ನಮ್ಮ ಆತ್ಮೀಯ ಮಿತ್ರರಾದಂಥ ಪೂಜ್ಯ ಮಹಾಪೌರರಾದಂಥ ಯಲ್ಲಪ್ಪ ನಾಯ್ಕೋಡಿಯವರೇ ಹಾಗೂ ಇನ್ನೊಬ್ಬ ಮಿತ್ರರಾದಂಥ, ನಾನು ಕೂಡ ಅವ್ರ ಜೊತೆ ಕಾರ್ಪೊರೇಷನ್ ಮೆಂಬರ್ ಆಗಿದ್ದೆ ನೈಂಟಿ ಫೈವ್ ನೈಂಟಿ ಸಿಕ್ಸ್ನಲ್ಲಿ, ಮೊಹಮ್ಮದ್ ಜಾಹಿದ್ ಅವರೇ, ಅವರು ಕೂಡ ಮೇಯರ್ ಇದ್ದರು. ನಮ್ಮ ಈ ಭಾಗದ ಮ- ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ಅರ್ಚನಾ ಬಸವರಾಜ ಪಾಟೀಲ್ ಬಿರಾಳ್ ಅವರೇ ಹಾಗೂ ಈ ಒಂದು ಶಾರ್ಟ್ ಆ್ಯಂಡ್
ಉದ್ಘಾಟಕರಾಗಿ ಆಗಮಿಸಿದ ಎಲ್ಲರ ನೆಚ್ಚಿನ ಪೂಜ್ಯ ಮಹಾಪೌರರಾದ ಶ್ರೀ ಯಲ್ಲಪ್ಪ ನಾಯ್ಕೋಡಿ ಇವರಿಗೆ ವೇದಿಕೆ ಪರವಾಗಿ ಮತ್ತು ಸಮಸ್ತ ಗಣೇಶ ನಗರದ ನಿವಾಸಿಗಳ ಪರವಾಗಿ ತುಂಬು ಹೃದಯದ ಸ್ವಾಗತಗಳು. ಅದೇ ರೀತಿಯಾಗಿ ಈ ಬಡಾವಣೆಗೆ ಮಹಾನಗರ ಪಾಲಿಕೆ ಸದಸ್ಯರಾದ ಶ್ರೀಮತಿ ಅರ್ಚನಾ ಬಿ ಪಾಟೀಲ್ ಇವರಿಗೂ ತುಂಬು ಹೃದಯದ ಸ್ವಾಗತಗಳು. ಇವರ ಜೊತೆಗೆ ವೇದಿಕೆ ಮೇಲೆ ಆಸೀನರಾದಂತಹ ಇತರೆಲ್ಲರಿಗೂ ತುಂಬು ಹೃದಯದ ಸುಸ್ವಾಗತಗಳು. ಶ್ರೀ ಮೊಹಮ್ಮದ್ ಜಾಹಿರ್ ಎಕ್ಸ್ ಮೇಯರ್ ಅವರಿಗೆ ತುಂಬು ಹೃದಯದ ಸುಸ್ವಾಗತಗಳು. ಶ್ರೀ ಅವಿನಾಶ್ ಕುಲಕರ್ಣಿ ಇವರಿಗೂ ತುಂಬು ಹೃದಯದ ಸುಸ್ವಾಗತಗಳು.
ತೋರ್ಸಿ ಮೇಡಮ್. ಅಲ್ಲ, ಅದೇ ಮಾಡ್ತಾರೆ ಮೇಡಮ್.
ಜ್ಯೋತಿ ಬೆಳಗುತ್ತಿದೆ,
ತೋರ್ ಮೇಡಮ್.
ಮಾಡಿ.
ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ.
ಸೊ ಲೈಟ್ ಆನ್ ಆಗ್ಬಿಟ್ರು.
ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ
ಲೈಟ್ ಕಾಯಿ ಹೊಡಿಲ್, ಕಾಯಿ ಹೊಡಿಲ್, ಕಾಯಿ ಹೊಡಿಲ್. ಸರ್, ಅಲ್ಲೇ ಹೊಡ್ರಿ ಹಂಗೆ.
ಶ್ರೀಶೈಲ್ ಸರ್ಕಾರ ನಿಮ್ ಕಡೆಯಿಂದ ಅಲ್ರಿ?
ಹಾ, ರೈಟ್.
ಬೆಳಗುತ್ತಿದೆ. ಮಾತು ಮನಂಗಲಿಂಗ
ಬಟನ್ ಎಲ್ಲಿ ಅದ್ರಿ ಅದು?
ಇಲ್ಲ ಇಲ್ಲ.
ಎಲ್ಲಿ ಆನ್ ಮಾಡೋದು?
ಇಲ್ಲ ಇಲ್ಲ.
ಹಾ ಹಾ
ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ.
ಬಟನ್ ಇಡ್ರಿ. ಯಾವ್ದು? ಅವು ತೆಂಗಿನಕಾಯಿ ತೆಗೀರಿ. ಹಾಂ. ಬರ್ರಿ ಮೇಡಮ್.
ಮೇಡಮ್,
ಹಾಂ ರೀ.
ಮೇಡಮ್, ನೀವು ಹಚ್ಚ ಮ್ಯಾಲ ಮ್ಯಾಲ.
ಮ್ಯಾಲ್ ಮ್ಯಾಲ್, ಹಾ, ಮ್ಯಾಗ್ ಮ್ಯಾಗ್ ಮಾಡೋದು, ಮ್ಯಾಗ್ ಮ್ಯಾಗ್ ಮಾಡೋದು. ನಿಂದ್ರ ಬಿಡು ಕಡೆ ನಿಂದ್ರ ನಿಂದ್ರ.
ಇಲ್ಲ, ಮಾಡಿ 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 ಎರಡು.
ಹಾಂ ರೀ.
ಶಿವಧರ್ಮನಾಳ
ತೊಗೊಂಡಿರ್
ನಿಮ್ನಿಂದ ಆಯ್ತು.
ಒನ್ ಫಿಫ್ಟಿ.
ನಮ್ಮ ಕಾಲಿನ ಬೆಳಕು ಮಾಡಿ.
ಅವರು ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆಗಿದ್ದರು ಮೇಯರ್ ಅವರಿದ್ದಾಗ. ಸೊ ಯಾವುದೇ ಕೆಲಸ ಆದರೂ ಒಂದು ಕಮಿಟ್ಮೆಂಟ್ ಮಾಡಿದ್ರಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಅದಕ್ಕೆ ಉದಾಹರಣೆ ಯಲ್ಲಪ್ಪ ನಾಯ್ಕೋಡಿ ಅವರು. ಸುಮಾರು ಮೂವತ್ತು ವರ್ಷಗಳಿಂದ ನಾವು ಕೆಲಸ ಮಾಡ್ತಾನೆ ಬಂದಿದ್ದೀವಿ. ನಮ್ಮ ಬಡಾವಣೆಗಳು ಸಾಕಷ್ಟು ಕೆಲಸ ಮಾಡಿದ್ದಾರೆ ಅವರು. ಮೋಸ್ಟ್ಲಿ ಅವ್ರ ಟರ್ಮ್ ಸಮೀಪ ಬಂದು ಆಗಸ್ಟ್ ಏಳಕ್ಕೆ ಮತ್ತೆ ಆಗ್ತಾ ಇದೆ. ಆದರೂ ಕೂಡ ಅವರು ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಅವರನ್ನು ವಿನಂತಿಸ್ಕೊಳ್ತಾ, ನಾನು ಕೂಡ ತೊಂಬತ್ತೈದು ತೊಂಬತ್ತಾರರಲ್ಲಿ ಈ ಭಾಗದಿಂದ ಕಾರ್ಪೊರೇಷನ್ ಮೆಂಬರ್ ಆಗಿದ್ದೆ, ತರ್ಟಿ ಇಯರ್ಸ್ ಬ್ಯಾಕ್ ಆಲ್ಮೋಸ್ಟ್. ಅವಾಗ ಕೂಡ ತುಂಬ ಬಜೆಟ್ ಕಡಿಮೆ ಇರ್ತಿತ್ತು. ಆದರೂ ಕೂಡ ಒಂದು ಟ್ಯೂಬ್ಲೈಟ್ ಇವು ಸುಮ್ಮ ಲೈಟ್ಗಳು ಹಾಕ್ಬೇಕಂದ್ರೆ ಸುಮಾರು ಹೋರಾಟ ಮಾಡ್ತಿದ್ವಿ ಅವಾಗ. ಅದೇ ಹಾಕೋದೇ ದೊಡ್ಡ ಕಷ್ಟ ಆಗ್ತಿತ್ತು, ಯಾಕಂದ್ರೆ ಬಜೆಟ್ ಇರ್ತಿದ್ದಿಲ್ಲ ಅವಾಗ. ಸುಮಾರು ಐದು ಲಕ್ಷ ಹತ್ತು ಲಕ್ಷ ನಮಗೆ ಪರ್ ಇಯರ್ ಕೊಡ್ತಿದ್ರು ಬಜೆಟ್ ಅವಾಗ ಮೂವತ್ತು ವರ್ಷದಿಂದ. ಈಗೇನಿಲ್ಲ, ಈಗ ಒಂದು ಕೋಟಿ ಅಂದ್ರೆ ಆರಾಮ್ ಕೊಟ್ಬಿಡ್ತಾರೆ. ಸೊ ಈಗ ಕೆಲಸ ಮಾಡೋದು ತುಂಬ ಸರಳ ಅದ, ನಾವು ಸ್ವಲ್ಪ ಫಾಲೋ ಅಪ್ ಮಾಡ್ಬೇಕಷ್ಟೇ.
ಆಲ್ರೆಡಿ ಕುಲಕರ್ಣಿ ಅವರು ಅವ್ರ ಮಾತಂತೂ ತಮಗೆಲ್ಲ ಗೊತ್ತಾಗಿರ್ಬೇಕು. ಜಾರಿ ಹೋದಂತ ಹೈಮಾಸ್ಟ್ ಫೌಂಡೇಶನ್ ಆದ್ಮೇಲೆ ಜಾರಿ ಹೋಗಿತ್ತು. ಈ ಸ್ಲಿಪ್ ಆಗಲಾರ್ದಂಗೆ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಇತ್ತು. ಅದ್ರ ತಕ್ಕ ಮೇಯರ್ ಸಾಹೇಬ್ರು ಒಂದೇ ಮಾತಿಗೆ ಹ್ಞೂ ಅಂತ ಹೇಳಿ ಉದ್ಘಾಟನೆ ಮಾಡ್ಕೊಂಡಾರ. ಅವ್ರ ಪ್ರೇರಣೆಯಾಗಿ ಸಾಕಷ್ಟು ನಮ್ಗೆ ಕೆಲಸ ಮಾಡಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸುತ್ತಾ, ಈ ವಾರ್ಡಿನ ದೈವ ಹೆಂಗದ ಅಂತಂದ್ರೆ, ಒಂದು ನನ್ನ ಅನಿಸಿದ ಮಟ್ಟಿಗೆ ಒಂದು ಟೆನ್ ಫೀಟ್ನು ರೋಡ್ ಉಳಿಲಿಕ್ಕಿಲ್ಲ. ಇದು ಒಂದು ಕೋಟಿ ಹತ್ತು ಲಕ್ಷ last three months back road ಆಗಿದೆ. ಆಮೇಲೆ ಮಹಾಪೌರರು ಈಗ ತಾನೇ ಉದ್ಘಾಟನೆ ಮಾಡಿದ ಹೈಮಾಸ್ತು. ಅದು ಇನ್ನೊಂದು ಸುಮಾರು ನನಗನ್ಸಿಮಟ್ಟಿಗೆ ಇನ್ನೊಂದು ವಾರ ಮೇಯರ್ ಇರ್ತಾರ. ಅದ್ರೊಳಗಾಗಿ ಇದೊಂದು ಗಾರ್ಡನ್ ಒಂದಿಷ್ಟು ಕಾಂಪೌಂಡ್ ನಮ್ಗೆ ನೋಡ್ಲಿಕ್ಕೆ ಅನ್ಸ್ಲತ್ತದ. ಎಲ್ಲೇರೆ ಯಾವ್ದಾರ ಬಜೆಟ್ ಉಳಿದಿದ್ದ ಹಾಕಿ ಇದೊಂದು ಮಾಡ್ಕೊಡ್ತಾರೆ ಅಂತ ನಮ್ಗೆ ತುಂಬ ತುಂಬಾ ಆಶ್ವಾಸನೆ ಅದ. ಅದೇ ರೀತಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮತ್ತ ಆದ್ರೂ ಅವ್ರೇನು ಮೇಯರ್ ಎದುರು ಏನ್ ಕಾರ್ಪೊರೇಟರ್ ಆಗಿ ಬಾಜು ನೆರೆ ವಾರ್ಡಿದಾರ ಅವ್ರು. ಈ ರೆಡ್ಡಿ ಪೆಟ್ರೋಲ್ ಪಂಪ್ ಬರ್ತಕ್ಕಂಥ ರೋಡ್ ಆಚ ಕಡೆ ಅವ್ರದ್ದು, ಈ ಕಡೆ ನಮ್ದು. ನಾವೆಲ್ಲ ಬ್ರದರ್ ಆಗಿದ್ದೀವಿ. ಸುಮಾರು ನೈಂಟಿ ಸಿಕ್ಸ್ದಾಗ ಹಿಡ್ಕೊಂಡೆಲ್ಲ ಬ್ರದರ್ಸ್ ಟೈಪ್ ಇದ್ದೀವಿ. ಈ ರೀತಿ ಎಲ್ಲ ಕೆಲಸ ಮಾಡ್ತಾರಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಅವರು ಮತ್ತು ನಾವು ಕೂಡಿ ನಮ್ಮ ಸದಸ್ಯರ ಜೊತೆಯಲ್ಲಿ ಆ ಉಳಿದಂಥ ರಸ್ತೆಗಳು ಸಹಿತ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿ ತಮಗೆ ಭರವಸೆ ನೀಡ್ತಾ ಇದ್ದೀವಿ. ಮತ್ತು ಈಗಾಗಲೇ ತಾವು ಈ ಉದ್ಯಾನವನದ ಬಗ್ಗೆ ಹೇಳಿದ್ರಿ. ನನ್ನ ಅವಧಿ ಏಳನೇ ತಾರೀಕು ಮುಗಿಯುತ್ತೆ. ಅದ್ರೊಳಗಾಗಿ ಸದಸ್ಯರು ಮನಸ್ಸು ಮಾಡಬೇಕು, ಮತ್ತು ಜಾರಂಗ ಆಗಬಾರ್ದು, ಜಾರಂಗಂತ ಆ ರೀತಿ ಆಗಬಾರ್ದು. ಅದಕ್ಕೆ ತಾವು ನಾಳೆ ಒಂದು ಲೆಟರ್ ಕೊಡ್ರಿ, ಒಂದು ಐದು ಲಕ್ಷ ರೂಪಾಯಿ ನಾನು ನಾಳೆ ನಿನ್ನೆ ತಮ್ಗೆ ಕೊಡಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ಅದಲ್ಲದೆ ಬರ್ತಕ್ಕಂಥ ದಿನಗಳಲ್ಲಿ ಸಹಿತ ನಾನು ಏನು ದೂರಿನವನಲ್ಲ, ಪಕ್ಕದ ವಾರ್ಡಿನ ಸದಸ್ಯನಾಗಿರ್ತೇನೆ. ತಮ್ಮ ಜೊತೆಯಲ್ಲಿ ಇನ್ನೂ ಯಾವುದೇ ಕೆಲಸ ಇರಲಿ ಸದಸ್ಯರು ಮತ್ತು ನಾವು ಕೂಡಿ ನಾವು ಮಾಡಿಕೊಡ್ತೀವಿ. ಯಾಕೆಂತಂದ್ರೆ ಇಲ್ಲಿನ ಜನರು ನೋಡಿದ್ರೆ ಏನ್ ಅನ್ಸುತ್ತ, ಅವು ಜಗಳಗಂಟ್ರಲ್ಲ. ಯಾಕಂದ್ರೆ ಬೇರೆ ಬೇರೆ ಬಡಾವಣೆ ನೋಡ್ತೀವಿ, ಜಗಳ ಮಾಡ್ತಕ್ಕಂಥ ಜನ ಹೆಚ್ಚಿಗಿದ್ದಾರೆ. ಆದ್ರೆ ತಾವು ಸಂಭಾವಿತರಿದ್ರಿ. ತಮ್ಮ ಒಂದು ಇನ್ನಿತರ ಯಾವುದೇ ಬೇಡಿಕೆಗಳು ನಾವು ಸ್ಪಂದಿಸಿ ಹೆಚ್ಚಿನ ಕೆಲಸ ಮಾಡ್ತೀವಿ ಅಂತ ಹೇಳಿ ವೇದಿಕೆ ಮುಖಾಂತರ ಹೇಳುತ್ತಾ, ತಾವು ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಮೇಲೆ ಆಶೀರ್ವಾದ ಇರಲಿ. ಬರ್ತಕ್ಕ ಬರ್ತಕ್ಕಂಥ ದಿನಗಳಲ್ಲಿ ನಾವು ತಮ್ಮ ಜೊತೆಯಲ್ಲಿ ಹೋಗ್ತೀವಿ ಮತ್ತು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಉಳಿದಿರುವಂತ ಮಾಡ್ತೀವಿ ಅಂತ ಹೇಳಿ ವೇದಿಕೆ ಮುಖಾಂತರ ಹೇಳುತ್ತಾ, ಇಲ್ಲಿ ಕರೆಸಿ ಸನ್ಮಾನಿಸಿ ಮಾತಾಡಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಕೆಲಸದ ಒತ್ತಡ ಇದ್ದರೂ ಮಹಾಪೌರರಾದ ಶ್ರೀ ನಾಯ್ಕೋಡೆ ಸಾಹೇಬರು ತಮ್ಮ ಕೆಲಸವನ್ನು ಬದಿಗಿಟ್ಟು ಇಮಿಡಿಯೇಟ್ಲಿ ನಾವು ಕರೆದ ಕಡೆ ನಾವು ಬರ್ತೀನಪ್ಪ ಬಂದು ಖಂಡಿತ ನಿಮಗೆ ನಿಮ್ಮ ಕೆಲಸವನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ಅದರಾಗೆ ಬಂದು ಈ ದೀಪವನ್ನು ಜ್ಯೋತಿ ಬೆಳಗಿಸೋ, ಜ್ಯೋತಿ ಯೂಶಲಿ ಕೆಳಗೆ ಬೆಳಗಿಸ್ತಾರೆ ದೀಪ ಇಟ್ಟು, ಆದ್ರೆ ಮೂವತ್ತಡಿ ಎತ್ತರದ ಕಂಬದ ಮೇಲೆ ಜ್ಯೋತಿ ಬೆಳಗಿಸ ಇಡೀ ನಮ್ಮ ಕಾಲನಿಗೆ ಬೆಳಕು ಕೊಟ್ಟಿದ್ದಾರೆ. ಹೀಗಾಗಿ ಅವರಿಗೆ ನಮ್ಮ ಕಾಲನಿ ಪರವಾಗಿ ಧನ್ಯವಾದ, ಅತ್ಯಂತ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಅದೇ ತರಹ ಮಾಜಿ ಮೇಯರ್ ಮೊಹಮ್ಮದ್ ಜಾಹೀರ್ ಅವರು ಕೂಡ, ಅವರು ತಮ್ಮ ಕೆಲಸ ಒತ್ತಡದಲ್ಲಿ ಕೂಡ ಇದ್ದರೂ ಕೂಡ ಸರ್ ಕರೆಗೆ ಹೋಗೊಟ್ಟು ನಮ್ಮ ಕಾಲನಿಗೆ ಆಗಮಿಸಿ ನಮ್ಮ ಕೆಲಸವನ್ನು, ಸರ್ ಕೆಲಸವನ್ನು ನೋಡಿ ಖುಷಿ ಪಟ್ಟಿದ್ದಾರೆ. ಅವರಿಗೂ ಕೂಡ ನಾನು ನಮ್ಮ ಕಾಲನಿಯ ಪರವಾಗಿ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತಾ ಇದ್ದಾನೆ ತಿಳಿಸ್ತಾ ಇದ್ದೇನೆ. ಹಾಗೆ ಅವಿನಾಶ್ ಕುಲಕರ್ಣಿ ಅವರು, ಅವಿನಾಶ್ ಕುಲಕರ್ಣಿ ಅವರು ಇಲ್ಲೇ ಕರುಣೇಶ್ವರದಲ್ಲಿದ್ದಾರೆ ಇದ್ದರು. ಅವರು ಅವ್ರ ಹೆಸರು ನಾನು ಕೇಳಿದ್ದೀನಿ, ಬಟ್ ನನಗೆ ಅವ್ರ ಪರಿಚಯ ಇದ್ದಿಲ್ಲ, ಮುಖ ಪರಿಚಯ ಇದ್ದಿಲ್ಲ. ಅವರು ನಾನು ಗಣೇಶ್ ಗಣೇಶ ನಗರ ಹನುಮಂತರಿಗೆ ಹೋದಾಗೆಲ್ಲ ಅವ್ರ ಹೆಸರು ಬರ್ತಾ ಇರುತ್ತೆ. ಅವ್ರಿಗೆ ಕೂಡ ಅವರು ತಮ್ಮ ಬಿಜಿ ಶೆಡ್ಯೂಲ್ನಲ್ಲಿ ಕೂಡ ತಮ್ಮ ಕೆಲಸವನ್ನು ಬದಿಗಿಟ್ಟು ಇಲ್ಲಿ ಬಂದಿದ್ದಕ್ಕೆ ಅವರಿಗೂ ಕೂಡ ಕಾಲನಿ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಮತ್ತು ಎಲ್ಲ ಕೆಲಸವನ್ನು ಬದಿಗೆ ಎಲ್ಲ ಕೆಲಸವನ್ನು ಬದಿಗಿಟ್ಟು ನಮ್ಮ ಮಾತೆಯರು ಎಷ್ಟೇ ಒತ್ತಡ ಇದ್ದರೂ ಈ ಸಾರಿ ಸಾರಿ ಕ್ಷಮಿಸಬೇಕು. ಅರ್ಚನಾ ಮೇಡಮ್ ಅವರು, ಅರ್ಚನಾ ಬಸವರಾಜ್ ಬಿರಾವ್ರವರು, ಅವರು ಪಾಪ ಕಾಲಿಗೆ ನೀ ರಿಪ್ಲೇಸ್ಮೆಂಟ್ ಆಗಿದೆ, ಆದರೂ ಕೂಡ ಅವರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮಗೂ ಸಂತೋಷ ಪಡಿಸಿ ಅವರೂ ಸಂತೋಷ ಪಟ್ಟಿದ್ದಾರೆ. ಹೀಗಾಗಿ ಅವರಿಗೆ ಅನಂತ ಅನಂತ ನಮ್ಮ ಕಾಲನಿ ಕಡೆಯಿಂದ ವಂದನೆಗಳು ಹಾಗೂ ಅಭಿನಂದನೆಗಳು. ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ಅವರು ಶೀಘ್ರವಾಗಿ ಗುಣಮುಖರಾಗಿ ಮುಂಚಿನ ಹಾಗೆ ಆರಾಮಾಗಿ ವಾಕಿಂಗ್ ಮಾಡಲಿ ಅಂತೇಳಿ ಭಗವಂತನಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೀನಿ. ನಮ್ಮೆಲ್ಲರ ಏನು ಆಶೀರ್ವಾದ, ಹಿರಿಯರ ಆಶೀರ್ವಾದ ನಿಮ್ಮೆಲ್ಲರ ಇದೆ. ಗಣೇಶ್ ನಗರಲ್ಲಿ ಗಣೇಶನ ಆಶೀರ್ವಾದ ನಿಮ್ಮೆಲ್ಲ ಇದೆ. ಹೀಗೆ ನೀವು ಮುಂಚೆಗೆ ಎಲ್ಲ ಓಡಾಡಿ ನಮ್ಮ ಕೆಲಸವನ್ನು ಮಾಡಿಕೊಡ್ಬೇಕಂತೇಳಿ ತಮ್ಮ ತಮ್ಮ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ನಮ್ಮ ಮಾತೆಯರ ಎಲ್ಲರೂ.
ಸಮಾರಂಭಕ್ಕೆ ಆಗಮಿಸಿ ದೀಪವನ್ನು ಬೆಳಗಿಸಿ ಸನ್ಮಾನಿತರಾಗಿ ವೇದಿಕೆ ಮೇಲೆ ಆಸೀನರಾದಂಥ ಸ್ನೇಹಿತರು ಮತ್ತು ಕಲಬುರಗಿ ನಗರದಲ್ಲಿ ಎರಡು ಟೈಮ್ ಮೇಯರ್ ಆದಂಥ ಸ್ನೇಹಿತರಾದಂಥ ಮೊಹಮ್ಮದ್ ಮೊಹಮ್ಮದ್ ಜಾಹಿದ್ರವರೇ, ಅದೇ ರೀತಿ ಭಾಗದ ವಾರ್ಡ್ನ ಸದಸ್ಯರು ಮತ್ತು ಸಹೋದರಿಯಾದಂಥ ಅರ್ಚನಾ ಬಸವರಾಜ್ ಬಿರಾಳ್ರವರೇ, ಅದೇ ರೀತಿ ಇನ್ನೊಬ್ಬ ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರು ಮತ್ತು ಆತ್ಮೀಯ ಸ್ನೇಹಿತರಾದಂಥ ಅವಿನಾಶ್ ಕುಲಕರ್ಣಿ ಅವರೇ ಮತ್ತು ಈ ಬಡಾವಣೆ ಎಲ್ಲ ಹಿರಿಯರೇ, ತಾಯಂದ್ರೆ, ಸಹೋದರ ಸಹೋದರಿಯರೇ, ಈ ಒಂದು ದಿವಸ ಅದು ಈ ಮುನ್ಸಂಜೆಯಲ್ಲಿ ನಮ್ಮೆಲ್ಲರೂ ಒಂದು ಸಂತೋಷದ ವಿಷಯ. ಏಕೆಂದರೆ ಕೇವಲ ಬಡಾವಣೆಗೆ ಅಷ್ಟೇ ಸಂತೋಷ ಅಲ್ಲ, ನಾವು ಕೆಲಸ ಮಾಡಿದ್ದು ಇವತ್ತು ನಮಗೂ ಒಂದು ತೃಪ್ತಿ ತಂದಂಗೆ. ಏಕೆಂತಂದ್ರೆ ತಾವೆಲ್ಲರೂ ಏನು ನಮಗೆ ಸನ್ಮಾನಿಸಿ ತಾವೆಲ್ಲ ಆಶೀರ್ವಾದ ಮಾಡ್ತೀರಿ, ಇದು ನಮಗೆ ಬಹಳ ಸಂತೋಷ ಸಂತೋಷದ ವಿಷಯ. ಏಕೆಂದ್ರೆ ಅನೇಕ ಕಡೆಗಳಲ್ಲಿ ನಾವು ದೊಡ್ಡ ದೊಡ್ಡ ಕೆಲಸ ಮಾಡಿದ್ರು ಸಹಿತ ಅಲ್ಲಿ ಸನ್ಮಾನಿಸಲಿಕ್ಕೆ ಅವರಿಗೆ ಮನಸ್ಸೇ ಇರಂಗಿಲ್ಲ. ಅಂತ ಒಂದು ಜನರು ನಾವು ನೋಡಿದ್ದೀವಿ ನಮ್ಮ ರಾಜಕೀಯ ಜೀವನದಲ್ಲಿ. ಅವೆಲ್ಲ ಇಂಥ ಸಮಯದಲ್ಲಿ ಹೇಳಬಾರ್ದು. ಆದ್ರೆ ತಾವು ಒಂದು ಸಣ್ಣ ಕೆಲಸಕ್ಕೆ ತಾವು ಸನ್ಮಾನಿಸಿ ನಮ್ಮನ್ನು ಗುರುತಿಸಿದ್ರಿ, ಅದಕ್ಕೆ ನಾನು ಬಹಳ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ಮತ್ತು ಈ ಗಣೇಶ ನಗರ ಹೆಸರಿಗೆ ತಕ್ಕ ಹಾಗೆ ಗಣೇಶನ ಆಶೀರ್ವಾದ ಇದೆ ಗಣೇಶ ನಗರಕ್ಕೆ. ಏಕೆಂದ್ರೆ ಒಂದು ಸಣ್ಣ ರಸ್ತೆ ಮಾಡಬೇಕಾದ್ರೆ ಆ ಬಡಾವಣೆ ಎಲ್ಲ ಹಿರಿಯರಾಗಲಿ ಇನ್ನಿತರೆಲ್ಲ ಸದಸ್ಯರು ಮಹಿಳೆಯರ ಜೊತೆಯಲ್ಲಿ ಅನೇಕ ಬಾರಿ ಪಾಲಿಕೆಗೆ ಹೋಗಿ ಅಲೆದಾಡಿ ಸಾಕಾಗಿ ಬಿಟ್ಟಂತ ವಿಷಯಗಳು ಸಹಿತ ನೋಡಿದ್ದೀವಿ. ಸಣ್ಣ ಸಣ್ಣ ಕೆಲಸಕ್ಕೆ ಅನೇಕ ಬಾರಿ ಹೋದ ಸಹ ಕೆಲಸ ಆಗಂಗಿಲ್ಲ. ಎಷ್ಟೋ ರಸ್ತೆ ತಡೆ ಮಾಡಿದ್ದು ನೋಡಿದ್ದೀವಿ. ಒಂದ್ ಎರಡು ಟ್ರಿಪ್ ಮೂರು ಮಾಕಂತ ಹೇಳಿದ್ದು ಕೇಳಿದ್ದೀವಿ. ಆದ್ರೆ ತಾವು ಪುಣ್ಯ ಮಾಡಿದ್ರೆ, ಏಕೆಂದ್ರೆ ಗಣೇಶನ ತಮ್ಮ ಆಶೀರ್ವಾದ ಇದೆ ಬಡಾವಣೆಗೆ ಗಣೇಶನ ಅಂತ ಇಟ್ಟಿದ್ರಿ, ಅದು ನಿಜವಾದ ಸಾರ್ಥಕ ಆದಂತ ಹೆಸರು. ಏಕೆಂದ್ರೆ ತಾವು ನಿರೀಕ್ಷೆಗೆ ಮೀರಿ ತಾವು ನಿರೀಕ್ಷೆಗಿರ್ಲಿಕ್ಕಿಲ್ಲ ಅಂತ ಕೆಲಸಗಳು ಇವತ್ತು ಪೂರ್ಣ ಸಂಪೂರ್ಣ ಒಂದ್ ಎರಡು ರಸ್ತೆ ತಡೆ ಹೇಳಿದ್ರೆ ಅದನ್ನು ಬಿಟ್ಟು.